Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಮುದ್ದು ಸೊಸೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭದ್ರ ಹಾಗೆ ಕ್ವಾಟ್ಲೆ ಅವರು ಗಾಡೀಲಿ ಬಂದು ಇಳಿತಾ ಇರ್ತಾರೆ. ಹಾಗೆ ಈ ಕಡೆ ಬಂದು ಇಳಿತಾ ಇರಬೇಕಾದ್ರೆ ಇಲ್ಲಿ ಭದ್ರ ಗಾಡಿಯಲ್ಲಿ ಬರ್ತಾ ಇರ್ತಾರೆ. ಸೀದಾ ವಿದ್ಯಾ ಇರೋ ಶೆಡ್ ಹತ್ರ ಬಂದು ಬರ್ತಾರೆ. ಹಾಗೆ ಭದ್ರ ಕೈಯಲ್ಲಿ ಒಂದು ಬ್ಯಾಗ್ನ ಇಟ್ಕೊಂಡಿರ್ತಾರೆ. ಬಾ ಅಂತಮ್ಮ ಅಂತ ಹೇಳಿ ಕ್ವಾಟ್ಲೆ ಹೇಳ್ತಾ ಇರ್ತಾರೆ. ಆದರೆ ಕ್ವಾಟ್ಲೆ ಇದನ್ನು ನೋಡಿ ಇದನ್ನು ತಗೊಂಡು ಹೋಗಿ ಅವಳಿಗೆ ಕೊಡ್ಲಾ ಅಂತ ಹೇಳ್ಬಿಟ್ಟು ಭದ್ರ ಅವರು ಹೇಳ್ತಾ ಇರ್ತಾರೆ. ಆದರೆ ಇದನ್ನು ವಿದ್ಯಾ ಅವರು ಕೇಳಿಸ್ಕೊತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ವಿದ್ಯೆಗೆ ಖುಷಿ ಆಗ್ತಾ ಇರುತ್ತೆ. ಆದರೆ ತಿರುಗಿ ನೋಡೋದಿಲ್ಲ. ಭದ್ರನ ಕ್ವಾಟ್ಲೆಗಂತೂ ತುಂಬಾ ಶಾಕ್ ಆಗ್ತೆ. ಏನಪ್ಪ ಇದು, ಏನೋ ಕವರ್ ತಂದಿದಾರಲ್ಲ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಭದ್ರನ ಒಂದು ಸುತ್ತ ಹಾಕ್ತಾರೆ. ಇದು ಯಾಕ್ಲಾ ಹಿಂಗೆ ನೋಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಭದ್ರನ ಕೇಳ್ತಾ ಇರ್ತಾರೆ. ಹಾಗಾದರೆ ನೀನು ಈ ಹಿಟ್ಟೆಲ್ಲ ಸಂತೆಲಿ ಹುಡ್ಕೊಂಡು ತಗೊಂಡು ಬಂದಿದ್ದು ಅದಕ್ಕೆ ಅಮ್ಮನ್ಗ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಕ್ವಾಟ್ಲೆ ಹೇಳ್ತಾರೆ, ಇದನ್ನೆಲ್ಲ ತಂದಿದ್ದು ಅವಳಿಗೋಸ್ಕರ ಅಲ್ಲ ಕಣ್ಲ, ಅವಳು ಹೊಟ್ಟೆಲಿ ಬೆಳೀತಿರೋ ವಂಶದ ಕುಡಿಗೋಸ್ಕರ ಅಂತ ಹೇಳ್ಬಿಟ್ಟು ಈ ಕಡೆ ತಂದಿರೋದು ಸುಮ್ಮನೆ ಹೋಗಿ ಕೊಡು ಅಂತ ಹೇಳಿ ಭದ್ರ ಅವ್ರು ಹೇಳ್ತಾರೆ. ಓ, ಇದನ್ನು ಹೊಟ್ಟೆ ಒಳಗಡೆ ಇರೋ ನಿನ್ನ ಮಗು ತಿಂದಿದ್ದು ಏನಪ್ಪ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕೇಳ್ತಾ ಇರ್ತಾರೆ. ಏನಲ್ಲ ಈ ಥರ ಎಲ್ಲ ಕೇಳ್ತೀಯ ನೀನು, ಇದೆಲ್ಲ ಮಗು ಏನಾದರೂ ತಿಂತದ ಅಂತ ಹೇಳಿ ಭದ್ರ ಕೇಳ್ತಾರೆ. ನಾನು ಅದನ್ನೇ ಕಣಪ್ಪ ಕೇಳ್ತಿರೋದು, ಮಗು ಅಂತ ಹೇಳಿದ್ಮೇಲೆ ಅದು ಯಾರಿಗೋಸ್ಕರ ಹೇಳು ತಂದೆ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಓ, ಅದಾ ಬಸ್ರಿಗೆ ಬೈಕೆ ಇರುತ್ತಲ್ಲ ಅಂತ ಹೇಳಿ ಇರುತ್ತಲ್ವಾ, ಅದಕ್ಕೋಸ್ಕರ ತಂದೆ ಅಂತ ಹೇಳ್ಬಿಟ್ಟು ಭದ್ರ ಅವರು ಹೇಳ್ತಾರೆ. ಬಸ್ರಿ ಬೈಕೆ ಇರೋದು ಅದಕ್ಕೆ ಅಮ್ಮಂಗೆ ತಾನೇ, ಇದನ್ನೆಲ್ಲ ಅವರೇ ತಾನೇ ತಿನ್ನೋದು ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಕ್ವಾಟ್ಲೆ ಅವರು ಹೇಳ್ತಾ ಇರ್ಬೇಕಾದ್ರೆ ಅವಳು ತಿಂದರೆ ನನ್ನ ಮಗು ತಿಂದಂಗೆನೆ, ಸುಮ್ಮನೆ ತಗೊಂಡು ಹೋಗಿ ಕೊಡ್ಲಾ ಅಂತ ಹೇಳ್ಬಿಟ್ಟು ಈ ಕಡೆ ಭದ್ರ ಅವರು ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ವಿದ್ಯಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ, ಅಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ನಾನು ಯಾಕಪ್ಪ ಕೊಡಲಿ, ನೀನೇ ಹೋಗಿ ಕೊಡು, ಪಿರುತಿಯಿಂದ ನೀನೇ ಸಂತೆಯೆಲ್ಲ ಹುಡ್ಕೊಂಡು ತಂದಿದ್ಯಾ, ತಂದಿರೋದು ಬೇಕಾದರೆ ಹೋಗಿ ಕೊಡು, ಬೇಕಾದರೆ ಇದ್ದರೆ ಬಿಡು, ಇಲ್ಲ ಅಂದರೆ ಕ್ವಾಟ್ಲೆ ಹೇಳ್ತಾರೆ. ಈ ಥರ ಹೇಳ್ತಾ ಇರ್ಬೇಕಾದ್ರೆ ಕ್ವಾಟ್ಲೆ ಕ್ವಾಟ್ಲೆ ಒಂದು ನಿಮಿಷ ನಾನು ಹೇಳೋದನ್ನ ದೋಸ್ತಿ ಕೇಳಲ್ಲ, ತಗೊಂಡು ಹೋಗಿ ಕೊಡ್ಲಾ ಅಂತ ಹೇಳ್ಬಿಟ್ಟು ಇಲ್ಲಿ ಭದ್ರಾ ಅವರು ಬೇಡ್ಕೊತಾ ಇರ್ತಾರೆ. ಹಾಗೆ ಕ್ವಾಟ್ಲೆನ ಕೇಳ್ಕೊತಾ ಇರ್ತಾರೆ. ಕೇಳ್ಕೊತಿದ್ರೆ ಕ್ವಾಟ್ಲೆಗಂತೂ ತುಂಬಾ ತಲೆ ಅವನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತಮ್ಮ ಮತ್ತೆ ಅದಕ್ಕೆ ಅಮ್ಮನ ಮಧ್ಯೆ ಪಿರುತಿ ಹುಡ್ತಾ ಇದೆ, ನಾನು ಯಾಕೆ ನಿಮ್ಮಿಬ್ಬರ ಮಧ್ಯೆ ಕಡ್ಡಿ ಆಗಲಿ ಅಡ್ಡಿ ಆಗಲಿ ಆ ಥರ ಅಡ್ಡಿ ಆಗೋ ಥರ ಆಗುತ್ತೆ, ಅದನ್ನು ನಾನು ಕೆಡ್ಸಲ್ಲ, ಬೇಕಾದರೆ ನೀನೇ ಹೋಗಿ ಕೊಡು ಮನಸ್ಸಲ್ಲಿ ಅನ್ನೋ ಥರ ಕ್ವಾಟ್ಲೆ ಅವರು ಅನ್ಕೋತಾ ಇರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಕೇಳ್ತಾರೆ. ಹಲೋ ಹಲೋ ಅಂತ ಹೇಳಿ ಫೋನ್ ಮಾತಾಡೋ ಥರ ನಾಟಕ ಆಡಿಕೊಂಡು ಕ್ವಾಟ್ಲೆ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಇಲ್ಲಿ ಭದ್ರಾ ಅವರು ವಿದ್ಯಾ ಅವ್ರ ಹತ್ರ ಹಿಂದೆ ಬಂದು ನಿಂತ್ಕೋತಾರೆ. ಹಾಗೆ ಕೆಮ್ತಾ ಇದ್ರು. ಇಲ್ಲಿ ವಿದ್ಯಾ ಅವರು ಅವ್ರ ಪಾಡ್ಗವರು ಬಟ್ಟೆನ ಮಡಿಸ್ತಾ ಇರ್ತಾರೆ. ಅಯ್ಯೋ ಗೌಡ್ರೆ, ನೀವು ಯಾವಾಗ ಬಂದ್ರಿ, ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ವಿದ್ಯಾ ಅವರು ಹೇಳ್ತಾ ಇರ್ತಾರೆ. ಓಹೋ, ಏನೋ ತಂದಿದ್ದೀರಾ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ ಕಡಿಮೆ ಇಲ್ಲ ಅಂತ ಹೇಳಿ ಭದ್ರಾ ಅವರು ಬೈಕೋತಾ ಇರ್ತಾರೆ. ಏನಾದರೂ ಹೇಳಿದ್ರೆ ಗೌಡ್ರೆ ಅಂತ ಹೇಳಿ ವಿದ್ಯಾ ಅವರು ಕೇಳ್ತಾ ಇರ್ತಾರೆ. ಏನೆಲ್ಲ ಕಣ್ಣು ಹಣ್ಣು ತಗೋ ಅಂತ ಹೇಳಿ ಭದ್ರಾ ಅವರು ತನ್ನ ಕೈಯಲ್ಲಿ ಬ್ಯಾಗ್ನ ವಿದ್ಯಂಗೆ ಕೊಡ್ತಾ ಇರ್ತಾರೆ. ಆದರೆ ವಿದ್ಯಾಗೆ ಇದೆಲ್ಲ ಯಾಕೆ ತಂದ್ರಿ ಅನ್ನೋ ರೀತಿ ಅವಳು ನೋಡ್ತಾ ಇರ್ತಾಳೆ. ಆ ಫ್ಲ್ಯಾಶ್ ಬ್ಯಾಕಲ್ಲಿ ಹೋದಾಗ ಹುಣಸೆಕಾಯಿ ಮಾವಿನಕಾಯಿ ಎಲ್ಲ ನಿಮ್ಮ ಹೆಂಡ್ರಿಗೆ ತಂದು ಕೊಟ್ಟಿದ್ದೀನಿ, ಬೈಕೆ ಇರುತ್ತಲ್ಲ ಅಂತ ಯಾರೋ ಒಬ್ಬರು ತಾತ ಕೊಟ್ಟಿರ್ತಾರೆ. ಅದನ್ನು ವಿದ್ಯಾ ಅವರು ನೆನಪಿಸ್ಕೊಂಡು ನೋಡಿ ಖುಷಿಯಾಗ್ತಾರೆ. ಅದೆಲ್ಲ ನನಗೆ ಬೇಡ ಅಂತ ಹೇಳಿ ವಿದ್ಯಾ ಅವರು ವಾಪಸ್ ಕೊಡ್ತಾಳೆ. ಭಾಗ್ಯ ನಿನಗೆ ಈ ತಂದಿದ್ದು ತಗೋ ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ಅಯ್ಯೋ ಬೇಡ ಅಂತ ಹೇಳಿದ್ನಲ್ಲ ಅಂತ ಹೇಳಿ ವಿದ್ಯಾ ಅವ್ರು ಹೇಳ್ತಾ ಇರ್ತಾರೆ. ಇದನ್ನೆಲ್ಲ ತಿನ್ನಕ್ಕೆ ಅಂತ ಹೇಳಿ ತಂದಿರೋದು ತಗೋ ಅಂತ ಹೇಳ್ಬಿಟ್ಟು ಭದ್ರಾ ಅವರು ಹೇಳ್ತಾರೆ. ಸರಿ ಸರಿ, ಇದನ್ನೆಲ್ಲ ನನಗೆ ಯಾಕೆ ನನಗೆ ಕೊಡ್ತಿದ್ದೀರಾ ಅಂತ ಹೇಳಿ ವಿದ್ಯಾ ಅವ್ರು ಹೇಳ್ತಾರೆ. ತಿನ್ನೋದು ಬಿಟ್ಟು ಇದನ್ನು ಯಾಕೆ ತಂದರು ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ನಾನು ಯಾವಾಗ ನಿಮಗೆ ತಿನ್ನಬೇಕು ಅಂತ ಹೇಳಿದ್ದೆ, ಬೆಳಗ್ಗೆ ಹೇಳಿದ್ನಾ, ನಿನ್ನೆ ಹೇಳಿದ್ನಾ ಅಥವಾ ಮೊನ್ನೆ ಹೇಳಿದ್ನಾ ಅಂತ ಹೇಳಿ ವಿದ್ಯಾ ಅವರು ಹೇಳ್ತಾ ಇರ್ತಾರೆ. ನೀನೇನು ಹೇಳೋದು ಬೇಕಾಗಿಲ್ಲ, ಈ ಟೈಮ್ಲಿ ಇದನ್ನೆಲ್ಲ ತಿನ್ನಬೇಕು ಅಂತ ಹೇಳಿಬಿಟ್ಟು ಆಸೆ ಆಸೆ ಇರ್ತದಲ್ಲ ಅದಕ್ಕೆ ತಂದಿನಿ ತಿನ್ನು ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ಅಯ್ಯಯ್ಯೋ, ಅಂದರೆ ನೀವು ನನ್ನ ಹೊಟ್ಟೆನಲ್ಲಿರೋ ನಿಮಗೋಸ್ಕರ ಇದನ್ನೆಲ್ಲ ತಗೊಂಡು ಬಂದಿದ್ದೀರಾ ಅಂತ ಹೇಳಿಬಿಟ್ಟು ಈ ಕಡೆ ವಿದ್ಯಾ ಅವರು ಹೇಳ್ತಾ ಇರ್ತಾರೆ. ಹಾಂ ಹೌದು ಅಂತ ಹೇಳಿ ವಿದ್ಯಾ ಅವರು ಹೇಳ್ತಾರೆ. ಹಾಂ ಹೌದು ಭದ್ರಾ ಅವರೇ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ನೀವು ನನ್ನ ಬಸ್ರಿ ಬೈಕೆನೆಲ್ಲ ತೀರಿಸ್ತಾ ಇದ್ದೀರಾ ಅಂತ ಹೇಳಿ ವಿದ್ಯಾ ಅವ್ರು ಕೇಳ್ತಾರೆ. ನಿನಗೋಸ್ಕರ ಏನೆಲ್ಲ ನನ್ನ ಮಗಿಗೋಸ್ಕರ ನಾನು ತೀರಿಸ್ತೀನಿ ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ಓಹೋಹೋ, ಇದೆಲ್ಲ ತಿನ್ನಬೇಕು ಅಂತ ನನಗೆ ನನ್ನ ಆಸೆ ಇಲ್ಲ ಗೌಡ್ರೆ, ನನ್ನ ಆಸೆನೇ ಬೇರೆ, ಸಮಯ ಬಂದಾಗ ಅದು ಗೊತ್ತಾಯ್ತದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೇಳ್ತೀನಿ ಬಿಡಿ ಅಂತ ಹೇಳಿ ಇಲ್ಲಿ ವಿದ್ಯಾ ಅವರು ಹೇಳ್ತಾ ಇರ್ತಾರೆ, ನುಳಿತಾ ಇರ್ತಾರೆ. ಇದಲ್ವಾ ನನಗೆ ಬೇಡ, ಇದೆಲ್ಲ ನನಗೆ ಬೇಡ, ಇದೆಲ್ಲ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ವಿದ್ಯಾ ಅವ್ರು ಹೇಳ್ತಾರೆ. ಇಷ್ಟ ಇಲ್ಲ ಅಂತಂದರೆ ಅಟ್ಟೆಯ ಸುಮ್ಮನೆ ಸುಮ್ಮನೆ ತಗೋಬೇಕು, ತಿನ್ನಬೇಕು ಅಷ್ಟೇ ಅಂತ ಹೇಳಿಬಿಟ್ಟು ಭದ್ರ ಅವ್ರು ಹೇಳ್ತಾರೆ. ತಿಂದೇ ಹೋದರೆ ಅಂತ ಹೇಳಿ ಇಲ್ಲಿ ವಿದ್ಯಾ ಅವರು ಭದ್ರನ ಮುಂದೆ ಬರ್ತಾ ಇದ್ದರೆ ಭದ್ರ ಹಿಂದೆ ಹಿಂದೆ ಹೋಗ್ತಿರ್ತಾರೆ. ಮುಂದೆ ಬರ್ತಾ ಇದ್ದರೆ ಭದ್ರ ಹಿಂದೆ ಹೋಗ್ತಿರ್ತಾರೆ. ಏನು ಮಾಡಿರಾ ಅಂತ ಹೇಳಿ ವಿದ್ಯಾ ಅವರು ಕೇಳ್ತಾರೆ. ಆಗ ಭದ್ರ ವಿದ್ಯಾ ಎಲ್ಲಿ ಮುಂದೆ ಬಂದುಬಿಡ್ತಾಳೋ ಅಂತ ಹೇಳಿಬಿಟ್ಟು ಭಯ ಪಡ್ತಿರ್ತಾರೆ. ಅದೆಲ್ಲ ಗೊತ್ತಿಲ್ಲ, ತಿನ್ನಬೇಕಷ್ಟೇ, ಈ ಥರದ್ದು ಇನ್ನೂ ಏನಾದರೂ ಬೇಕಾದರೆ ನನ್ನ ತವ ಕೇಳು, ನಾನು ತಂದ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಭದ್ರ ಅವರು ಹೇಳ್ತಾರೆ. ಹಾಗೂ ಅಲ್ಲಿಂದ ಇಲ್ಲಿ ಭದ್ರ ಹೋಗ್ತಾ ಇರ್ತಾರೆ. ವಿದ್ಯಾ ಅಡ್ಡ ಹಾಕಿ ನಾನೇನು ಕೇಳಿದ್ರು ತೀರಿಸ್ತೀರಾ ಅಂತ ಹೇಳಿಬಿಟ್ಟು ಇಲ್ಲಿ ವಿದ್ಯಾ ಭದ್ರನ ಹತ್ರ ಹೋಗ್ತಾ ಇದ್ದರೆ ಭದ್ರಂಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ, ನಾಚಿಕೆ ಆಗ್ತಾ ಇರುತ್ತೆ. ಹಾಗೆ ನಾಚ್ಕೊಂಡು ಭದ್ರ ಅವರು ಹೋಗ್ತಿದ್ರೆ ವಿದ್ಯಾ ಖುಷಿ ಆಗ್ತಾ ಇರ್ತಾರೆ, ಖುಷಿ ಆಗ್ತಾ ಇರುತ್ತೆ. ನೋಡ್ದ ಕಂದ, ನಿನ್ನ ಮೇಲೆ ನಿಮ್ಮಪ್ಪಂಗೆ ಎಷ್ಟು ಪಿರುತಿ ಅಂತ ಹೇಳಿಬಿಟ್ಟು ಮೇಕು ಪಿರುತಿ ಐತೆ, ಕೋಪ ಮಾಡ್ಕೋತಾರೆ ಅಟೆ ಅಂತ ನೋಡ್ತಾ ಇದ್ದರೆ ನೀನು ಈ ಭೂಮಿಗೆ ಬರೋಷ್ಟರಲ್ಲಿ ಎಲ್ಲ ಸರಿ ಹೋಯ್ತದೆ ಅಂತ ಹೇಳಿ ಈ ಕಡೆ ವಿದ್ಯಾ ಅವರು ಭದ್ರ ತಂದಿದ್ದಂಥ ಹುಣಸೆಕಾಯಿನ ಎಲ್ಲನೂ ಕೂಡ ತಿಂತಾರೆ. ಹಾಗೆ ಖುಷಿಯಾಗಿರ್ತಾರೆ. ಇನ್ನು ಈ ಕಡೆ ಆಚೆ ಸಾವಿತ್ರಿ, ವಿನಂತಿ ಹಾಗೂ ವಿಚಿತ್ರ ಎಲ್ಲ ಕೂಡ ಚಿತ್ರ ಈಶ್ವರಿಗೋಸ್ಕರ ಕಾಯ್ತಿರ್ತಾರೆ. ಇಲ್ಲಿ ಈಶ್ವರಿ ಒಂದು ಬಯಲ್ನ ತಗೊಂಡು ಬೌಲ್ನ ತಗೊಂಡು ಬರ್ತಾ ಇರ್ತಾರೆ. ಏನವ್ವ, ಅವಳು ಹೊಟ್ಟೆಯಲ್ಲಿರೋ ಮಗಿನ ನಂಜಾಗಬೇಕು ಅಂತ ಹೇಳಿ ಬಂದಿದ್ಯೋ ಅಥವಾ ಈ ಎಣ್ಣೆನ ತಗೊಂಡು ಅವಳಿಗೆ ಮಾಲಿಶ್ ಮಾಡೋಕ್ಕೆ ಹೋಗ್ತಿದ್ಯೋ ಅಂತ ಹೇಳಿ ಚಿತ್ರ ಅವ್ರು ಕೇಳ್ತಾರೆ. ಆಗ ಯಾಕೆ 8 ತಿಂಗಳಿಗೆ ಏನಾದರೂ ಹುಟ್ಬಿಟ್ಟಿದ್ಯಾ ಹೆಂಗೆ, ಈ ಎಣ್ಣೆಯಿಂದ ಏನು ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರು, ಇದೇ ಎಣ್ಣೆಯಿಂದ ಅವಳ ಹೊಟ್ಟೆಯಲ್ಲಿರೋ ಮಗುಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ಈಶ್ವರಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಚಿತ್ರಗಂತೂ ಖುಷಿ ಆಗ್ತಾ ಇರುತ್ತೆ. ಗೊತ್ತಿಲ್ಲದೆ ಕೇಳ್ತೀನಿ, ಈ ಎಣ್ಣೆ ತಗೊಂಡು ಏನು ಮಾಡ್ತೀಯಾ ಅಂತೇಳಿ ವಿನಂತಿ ಅವ್ರು ಕೇಳ್ತಾರೆ. ಆಗ ಏನಿಲ್ಲ ವಿನಂತಿ, ಈ ಎಣ್ಣೆಯ ಅವಳು ಬರೋ ಜಾಗದಲ್ಲಿ ಚೆಲ್ಬಿಟ್ರೆ ಅವಳನ್ನ ಒಂದು ಗತಿ ಅವಳು ಒದ್ದಾಡ್ಬಿಡ್ತಾಳೆ. ಈ ಎಣ್ಣೆ ಮೇಲೆ ಕಾಲಿಟ್ಟು ಬಿದ್ದರೆ ಮಾತ್ರ ಅವಳು ಸೊಂಟ ಮುರ್ಕೊತಾಳೆ. ಆ ಬಿದ್ದ ರಭಸಕ್ಕೆ ಅವಳ ಹೊಟ್ಟೆಗೆ ಏಟಾಗುತ್ತೆ. ಅವಳ ಹೊಟ್ಟೆಲಿರೋ ಮಗ ಅಂತ ಇಲ್ಲಿ ಈಶ್ವರಿ ಹೇಳ್ತಿದ್ದಂಗೆ ವಿನಂತಿ ಹಾಗೂ ಅಂತೂ ತುಂಬಾ ಖುಷಿ ಆಗ್ತಾಳೆ. ಹಂಗಲ್ಲ ಅತ್ತೆ, ನೀವು ನಿನ್ನ ಉಪಾಯ ಏನೋ ಸಂದಾಗಾದರೆ ಸರಿ, ಆ ಎಣ್ಣೆ ಹೆಂಗೆ ಚೆಲ್ಲಿದ್ರು ಸರಿ ಅಂತ ಹೇಳಿ ಸಾವಿತ್ರಿ ಅವ್ರು ಕೇಳ್ತಾ ಇರ್ತಾರೆ. ಸಾವಿತ್ರಿ ಅಡುಗೆಗೆ ಮನೆಗೆ ಡೈನಿಂಗ್ ಟೇಬಲ್ ಅದೇ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಚೆಲ್ಲಿಡೋಣ, ಆವಾಗ ನಾವೇನು ಅಂದ್ಕೊಂಡಿದ್ದೀವಿ ಅದು ಆಯ್ತದೆ ಅಂತ ಹೇಳ್ಬಿಟ್ಟು ಈಶ್ವರಿ ಹೇಳ್ತಾರೆ. ಸೂಪರ್, ಈ ಐಡಿಯಾ ಎಲ್ಲಿ ಮಡಗಿದ್ದೆ ಅಂತ ಹೇಳಿ ವಿನಂತಿ ಅವರು ಕೇಳ್ತಾರೆ. ಹಾಂ, ಆಮೇಲೆ ನಾನು ನಿಮ್ಮಂಥ ಈಗ ಎಲ್ರಿಗೂ ಒಂದೊಂದು ಕಡೆ ಅವತ್ಕೊಳ್ಳಿ ಅಂತ ಹೇಳಿ ಈಶ್ವರಿ ಅವರು ಹೇಳ್ತಾರೆ. ಆಗ ಮೂರು ಜನನು ಹೋಗ್ತಾರೆ. ಏ ಮೂರಡಿ, ಇವತ್ತು ನಿನ್ನ ಕತೆ ಮುಗಿಸ್ತೀನಿ ಕಣೆ ಅಂತ ಹೇಳಿಬಿಟ್ಟು ಈಶ್ವರಿ ಅವರು ಕೋಪ ಮಾಡ್ಕೊತಾ ಇರ್ತಾರೆ. ಹಾಗೆ ಆ ಕಡೆ ಭದ್ರಾ ಅವರು ಕೂಡ ವಿದ್ಯೆನ ಕಾಟ ತಡೆಯೋಕ್ಕಾಗುತ್ತೆ ಒಂದು ಕಡೆ ಓಡೋಕ್ ಕೂತ್ಕೊಳ್ತಾರೆ. ಹಬ್ಬ ಅಂತ ಹೇಳ್ಕೊಂಡು, ಹಬ್ಬ ಕಷ್ಟ ಕಷ್ಟಪ್ಪ ಭದ್ರಾ ಹೇಳ್ತಿದ್ರೆ ಯಾರಿಗಪ್ಪ ಕಷ್ಟ ಅಂತ ಹೇಳಿ ಕ್ವಾಟ್ಲೆ ಅವರು ಕೇಳ್ತಾರೆ. ಅದೇನೇ ಇಲ್ಲ, ಅದೇನಿಲ್ಲ ಕಣ್ಲಾ ಬಿಡ್ಲಾ ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ಅಂತಮ್ಮ ನೀನು ಸಾಮಾನ್ಯದವನಲ್ಲ, ಈಗ ಸುಮ್ಮನಿರ್ತೀಯ ಅಂತ ಕಾಣಲ್ಲ ಅಂತ ಹೇಳಿಬಿಟ್ಟು ಕ್ವಾಟ್ಲೆ ಹೇಳ್ತಾರೆ. ಯಾಕ್ಲಾ ಏನೇನೋ ಹೇಳ್ತಿದ್ಯಾ ಅಂತ ಹೇಳಿಬಿಟ್ಟು ಭದ್ರಾ ಅವ್ರು ಹೇಳ್ತಾರೆ. ಆಗ ಈ ಸಲ ತುಂಬ ಪಿರುತಿ ಮಾಡ್ಕೊತಿದ್ರೆ ಏನೇ ಆಗಿಲ್ಲ ಅನ್ಕೋತಾರೆ, ಡ್ರಾಮಾ ಮಾಡ್ತೀಯ, ಇದನ್ನು ಯಾರಿಗಪ್ಪ ಹೇಳಬೇಕು ಅಂತ ಹೇಳಿ ಕ್ವಾಟ್ಲೆ ಅವರು ಹೇಳ್ತಾರೆ. ಆಗ ಈ ನಿಂಗೇನು ಬಂತು ಕಣ್ಲಾ, ಪಿರುತಿನೂ ಇಲ್ಲ ಕಿರುತಿನೂ ಇಲ್ಲ ಅಂತ ಹೇಳಿ ಭದ್ರಾ ಅವ್ರು ಹೇಳ್ತಾರೆ. ಅಲ್ಲ, ಎಷ್ಟು ಸಂದಾಗಿ ಸುಳ್ಳು ಹೇಳ್ತೀಯ ನೋಡು, ಯಾವತ್ತೂ ಇಲ್ಲದೆ ಇದ್ದವನು ಇವತ್ತು ನನ್ನನ್ನು ಸಂತೆಗೆ ಕರ್ಕೊಂಡು ಹೋಗಿ ಇದನ್ನೆಲ್ಲ ತಂದಿದ್ದು ಯಾರಿಗೆ ಅಂತ ಕ್ವಾಟ್ಲೆ ಅವ್ರು ಕೇಳ್ತಾರೆ. ಅದು ಅವಳಿಗೋಸ್ಕರನೇ ಅಲ್ಲ, ಅದು ನಮ್ಮ ವಂಶದ ಕುಡಿಗೋಸ್ಕರ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಭದ್ರಾ ಅವ್ರು ಹೇಳ್ತಾ ಇದ್ರೆ, ಹೇಳ್ದೆ ಕಣಪ್ಪ, ಆದರೆ ಅದು ಬರೀ ಬಾಯಿ ಮಾತು ಅಷ್ಟೇ, ಮನಸ್ಸಲ್ಲಿ ಇರೋದೇ ಬೇರೆ ಮಾತು ಅಂತ ಹೇಳಿ ಈ ಕಡೆ ಕ್ವಾಟ್ಲೆ ಅವ್ರು ಹೇಳ್ತಾ ಇದ್ರೆ, ನಿನ್ನ ಜೊತೆಯಲ್ಲಿ ಇದ್ದ ನನಗೆ ಗೊತ್ತಿಲ್ವಾ ಅಂತಮ್ಮ, ನನಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿಬಿಟ್ಟು ಕ್ವಾಟ್ಲೆ ಅವ್ರು ಹೇಳ್ತಾರೆ. ಎಂಥದ್ದು ಇಲ್ಲ ಕಣ್ಲಾ, ಸುಮ್ಮನೆ ಅಂತ ಹೇಳಿ ಈ ಕಡೆ ಭದ್ರಾ ಅವ್ರು ಹೇಳ್ತಾ ಇದ್ದರೆ, ಕ್ವಾಟ್ಲೆಗಂತೂ ಒಂದು ಕಡೆ ಪ್ರೀತಿ ಜಾಸ್ತಿ ಆಗಿದ್ದಾನೆ ಅಂತಲೇ ಅನ್ಕೊತಾ ಇರ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.